Belagavi ಯಲ್ಲಿ ಕಬ್ಬು ಬೆಳೆಗಾರರಿಂದ ಹೋರಾಟ ಇವತ್ತು ಎಂಟನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಕಬ್ಬು ಹೋ ಬೆಳೆಗಾರರ ಈ ಹೋರಾಟ ಇದೆಲ್ಲ, ಈ ಪ್ರೊಟೆಸ್ಟ್ ಇದೆಲ್ಲ, ನಿಜವಾಗ್ಲೂ ಕೂಡ ಈ ಬೆಂಬಲ ಬೆಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಹಾಗೂ ರಾಜ್ಯಗಳ ಈ ಒಂದು ಕಡೆ ಜಟಾಪಟಿ ನಡೀತಾ ಇದೆ. ನಾವು ಮಾಡ್ಬೇಕಾ, ನೀವು ಮಾಡ್ಬೇಕಾ, ನೀವು ಮಾಡ್ಬೇಕಾ, ನಾವು ಮಾಡ್ಬೇಕಾ, ಇದೆಲ್ಲವೂ ಕೂಡ ದರವನ್ನ ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರನೇ ಜವಾಬ್ದಾರಿಯಾಗಿ ಒಂದಿಷ್ಟು ತೆಗೆದುಕೊಳ್ಳದೆ ಒಂದು ಕಡೆ ನೇರವಾಗಿ ರಾಜ್ಯದ ಮೇಲೆ ಹಾಕಿದ್ರೆ ಏನ್ ಮಾಡ್ಬೇಕು ಹೇಳಿ? ರಾಜ್ಯದಲ್ಲಿರುವಂಥ ಸರ್ಕಾರ ಆಗಿರ್ಬೋದು, ಕೇಂದ್ರದಲ್ಲಿರುವಂಥ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ರಾಜಕಾರಣಿಗಳು ಅದೇ ರೀತಿ ಬರೀ ಆಶ್ವಾಸನೆ ಕೊಡ್ತಾರೆ, ಬರೀ ಮಾತುಗಳು, ಬರೀ ಬಾಯಿ ಮಾತುಗಳು, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಅಷ್ಟು ಅಭಿವೃದ್ಧಿ ಮಾಡ್ತೀವಿ, ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಎಂಟನೇ ದಿನ ಆಯಿತು. ಎಂಟನೇ ದಿನ ಆದರೂ ಕೂಡ ಸಚಿವರು ಬರ್ತಾರೆ, ಹೋಗ್ತಾರೆ, ಕ್ಯಾಬಿನೆಟ್ನಲ್ಲಿ ಒಂದಿಷ್ಟು ಚರ್ಚೆ ಆಗುತ್ತೆ, ಒಂದಿಷ್ಟು ಮುಖಂಡರು ಬರಬೇಕು, ಬಂದ ನಂತರ ಬಂದು ಮಾತುಕತೆ ಆಗಬೇಕು, ಅದಾದ ನಂತರ ದರ ನಿಗದಿ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಏನೂ ಕೂಡ ಇಲ್ಲ. ಸಚಿವರ ಮಾತು ಭರವಸೆಗೆ ಇಂದು ಮನ್ನಣೆ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನೆಪವೊಡ್ಡಿ ಒಂದ್ ಕಡೆ ಸರ್ಕಾರ ಒಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಇಂದಿನ ಕ್ಯಾಬಿನೆಟ್ ನಿರ್ಧಾರದತ್ತ ಅನ್ನದಾತರ ಚಿತ್ತ ಒಂದು ಕಡೆ ನಿಂತಿದ್ರಿ. ಅನ್ನದಾತರು ಯಾವ ರೀತಿಯಾಗಿ ಒಂದು ಕಡೆ ಸರ್ಕಾರ ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದರ ಮೇಲೆ ಅನ್ನದಾತರ ಚಿತ್ತ ನಿಂತ್ಕೊಂಡ್ಬಿಟ್ಟಿದೆ. ಆದ್ರೆ ತೆಗೆದುಕೊಳ್ತಾರಾ? ಯಾಕಂದ್ರೆ ತೆಗೆದುಕೊಳ್ಬೇಕಾಗಿದ್ರೆ ಅಲ್ಲೇ ರೈತರನ್ನ ಸಂಧಾನ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿ ನಿನ್ನೆನೆ ಮಾಡ್ಬೋದಾಗಿತ್ತು. ಆದ್ರೆ ಏಕಾಏಕಿ ಬಂದ್ರು, ಮಾತಾಡಿದ್ರು, ನೋಡಿ ನಿಮ್ಮ ಏನು ಮಲಂಬಿಗಳಿದ್ದಾವೆ, ಏನೇನು ಕತೆ ಇದೆ, ಅದೆಲ್ಲವೂ ಕೂಡ ನಾನು ಸರ್ಕಾರದ ಮುಂದೆ ಇಡುವಂಥ ಕೆಲಸವನ್ನ ಮಾಡ್ತೀನಿ. ಆದರೆ ಈಗ ಅಲ್ಲಿ ಹೋಗಿದ್ದಾದ್ರೂ ಯಾಕೆ ಹಾಗಾದ್ರೆ? ಸಂಧಾನ ಮಾಡಕ್ಕ ಅಥವಾ ಅವರ ಭರವಸೆಗಳನ್ನ ಈಡೇರಿಸಕ್ಕ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಹಾಗಾದ್ರೆ ಸಚಿವರನ್ನ ಯಾಕೆ ಕಳಿಸ್ತದೆ ಸರ್ಕಾರ? ಸರ್ಕಾರದ ಸಂದೇಶವನ್ನ ತೆಗೆದುಕೊಂಡು ಹೋಗಿರುವಂತ ನಾಯಕರು ಅಲ್ಲಿ ಭರವಸೆಯನ್ನ ಕೊಡಬಹುದಾಗಿತ್ತು, ಅಥವಾ ಅಟ್ಲೀಸ್ಟ್ ನಿಮ್ಮ ಕೈಯಿಂದ ಏನೇನ್ ಸಹಾಯ ಆಗುತ್ತೆ, ಸರ್ಕಾರದಿದೆಯಾ, ರಾಜ್ಯ ಸರ್ಕಾರದಿದೆಯಾ, ಕೇಂದ್ರ ಸರ್ಕಾರದಿದೆಯಾ, ಯಾರ ಸರ್ಕಾರದಲ್ಲಿ ತಪ್ಪು ನಡೀತಾ ಇದೆ ಅದೆಲ್ಲವೂ ಕೂಡ ಹೇಳ್ಬೇಕಾಗಿತ್ತು. ಅದ್ಯಾವೂ ಕೂಡ ಮಾತಾಡ್ಲಿಲ್ಲ. ಬನ್ನಿ ನಾಳೆ ಬೆಳಗ್ಗೆ ಒಂದಿಷ್ಟು ಸಿ ಎಂ ಅವ್ರನ್ನ ಭೇಟಿ ಆಗೋಣ, ಅಲ್ಲೇ ಸಭೆ ಮಾಡೋಣ, ಕ್ಯಾಬಿನೆಟ್ ಮಾಡೋಣ, ಮಾತಾಡೋಣ, ಮಾತುಕತೆ ನಡೆಸೋಣ ಅನ್ನುವಂಥ ರೀತಿಯಾಗಿ ಮಾತಾಡಿ ಬಂದ್ರು ಹೊರತು ಏನೂ ಕೂಡ ಆಗಲಿಲ್ಲ. ಪ್ರಮುಖವಾಗಿ ಕ್ಯಾಬಿನೆಟ್ ಮೀಟಿಂಗ್ ನೆಪ ಒಡ್ಡುತ್ತಾ ಅನ್ನುವಂಥ ಸರ್ಕಾರ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಇಂದಿನ ಕ್ಯಾಬಿನೆಟ್ ನಿರ್ಧಾರದತ್ತ ಅನ್ನದಾತರ ಚಿತ್ತ ಇದೆ ರೀ, ನೋಡಬೇಕು, ಗಮನ ಹರಿಸ್ಬೇಕಾಗಿತ್ತು. ಯಾವುದೂ ಕೂಡ ಗಮನ ಹರಿಸಲ್ಲ. ರೈತರ ಬಗ್ಗೆ ಮೊದಲೇ ಕಾಳಜಿ ಇಲ್ಲ. ರೈತರು ಅಂತಂದ್ರೆ ಬಹಳಷ್ಟು ನಿರ್ಲಕ್ಷ್ಯ. ಯಾವುದೇ ಸರ್ಕಾರ ಆದರೂ ಕೂಡ, ಕೇವಲ ಕಾಂಗ್ರೆಸ್ ಸರ್ಕಾರ ಅಂತ ಅಲ್ಲ, ಯಾವುದೇ ಸರ್ಕಾರ ಕೇಂದ್ರದಲ್ಲೂ ಕೂಡ ಇದೇ ನಿರ್ಲಕ್ಷ್ಯ. ಒಂದು ರೀತಿಯಾಗಿ ಪ್ರತಿಭಟನೆ ಆಯಿತಲ್ಲ, ಇಡೀ ರಾಷ್ಟ್ರ ಹೆದ್ದಾರಿಗಳು ಬಂದ್ ಮಾಡೋ ಮೂಲಕ ರೈತರು ಪ್ರತಿಭಟನೆ ಮಾಡಿದ್ರಲ್ಲ, ಅದೇ ರೀತಿಯೂ ಕೂಡ ಕರ್ನಾಟಕದ ಮಾದರಿ ಆಗಬುದ್ರು ಆಗಬಹುದು. ಯಾಕಂದ್ರೆ ಅಚ್ಚರಿ ಇಲ್ಲ.
ಯಾಕಂದ್ರೆ ರೈತರು ಸಿಡ್ದೆದ್ದಿದ್ದಾರೆ. ಎಷ್ಟು ದಿನಗಳ ಕಾಲ ನೀವು ಹೇಳಿದ್ದೆಲ್ಲ ಮಾತುಗಳಿಗೆ ಹ್ಞೂ ಅಪ್ಪ ಮಾಡ್ತೀವಿ ಹ್ಞೂ ಅಂತಿದ್ರು, ಆದ್ರೆ ಈಗ ಆಗಿಲ್ಲ. ನಮಗೂ ಕೂಡ ಲಾಭ ಬೇಕು, ನಾವು ಕೂಡ ಬದುಕಬೇಕು. ಎಷ್ಟು ಅಂತ ನಿಮ್ಮ ಹೊಟ್ಟೆಗಳನ್ನ ತುಂಬಿಕೊಳ್ತೀರಿ ರಾಜಕಾರಣಿಗಳು? ಹಾಗಾದ್ರೆ ಎಷ್ಟು ಅಂತ ಹೊಟ್ಟೆಗಳನ್ನ ತುಂಬ್ಕೋತೀರಾ? ಅದೆಷ್ಟು ಬಡವರ ಕತ್ತನ್ನ ಕೊಯ್ತೀರಾ? ಹಾಗಾದ್ರೆ ನೀವು ಅದೆಷ್ಟು ಬಡವರ ಹೊಟ್ಟೆ ಮೇಲೆ ಹೊಡಿತೀರಾ? ಬರೀ ಬರೀ ಇಂಥದೇ ಆಗೋಯ್ತು, ಬರೀ ಭ್ರಷ್ಟಾಚಾರ, ಆಗ ಹಗರಣ, ಈ ಹಗರಣ. ಆದ್ರೆ ಕೋಟ್ಯಾಂತರ ರೂಪಾಯಿ ಹಗರಣದಲ್ಲಿ ಸಿಗುತ್ತಲ್ಲ. ಇದೇ ಕಾಂಗ್ರೆಸ್ನ ಶಾಸಕರ ಹತ್ರ ಕೋಟಿ ಕೋಟಿ ಸಿಕ್ತಲ್ಲಪ್ಪ. ಚಿತ್ರದುರ್ಗದಲ್ಲಿ ಶಾಸಕರ ಹತ್ರ ಕೋಟಿ ಕೋಟಿ ಸಿಕ್ತು. ಆದ್ರೆ ಇಲ್ಲಿ ಮೂರುವರೆ ಸಾವಿರ ಒಂದಿಷ್ಟು ಹಣ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡುವಂತ ಈ ಸರ್ಕಾರವನ್ನ ಏನಂತ ಹೇಳ್ಬೇಕು ಹೇಳಿ? ಎಸ್, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ, ಕಬ್ಬು ಬೆಳೆಗಾರರ ಸಮಸ್ಯೆ ಕುರಿತು ಚರ್ಚೆಯ ಸಾಧ್ಯತೆ. ಕಬ್ಬು ದರ ನಿಗದಿ ಬಗ್ಗೆ ಇಂದಿನ ಸಂಪುಟ ಸಭೆಯಲ್ಲಿ ಒಂದಿಷ್ಟು ನಿರ್ಧಾರ ಆಗುವ ಎಲ್ಲಾ ಸಾಧ್ಯತೆಗಳು, ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದ್ದಾವೆ. ನೋಡಿ, ಪ್ರತಿ ಟನ್ ಕಬ್ಬಿಗೆ ಬರೀ ಮೂರುವರೆ ಸಾವಿರ ನಿಗದಿ ಮಾಡಿ ಅಂತ ಬೇಡಿಕೆ ಇಟ್ಟಿರುವಂತ ರೈತರು. ಲಕ್ಷನೋ, ಎರಡು ಲಕ್ಷನೋ, ಒಂದು ಲಕ್ಷನೋ, ಮೂರುವರೆ ಲಕ್ಷನೋ ಇಲ್ಲಿ ಕೇಳಿಲ್ಲ ಸ್ವಾಮಿ. ಕೇಳಿರುವಂಥದ್ದು ಬರೀ ಮೂರುವರೆ ಸಾವಿರ. ಅದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ? ಹ್ಮ್ ಸಕ್ಕರೆ ಸಚಿವರಿಂದ ಸಭೆಯಲ್ಲಿ ಒಂದ್ ಕಡೆ ವಿಷಯ ಪ್ರಸ್ತಾಪ ಆಗುತ್ತೆ. ಸಕ್ಕರೆ ಸಚಿವರಂತರೂ ಆ ಕಡೆ ತಲೆನೇ ಹಾಕ್ತಾ ಇಲ್ಲ. ಎಲ್ಲಿ ಏನಾಗೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಭಯದಲ್ಲಿದ್ದಾರೋ ಗೊತ್ತಿಲ್ಲ. ಯಾಕೆ ಹೋಗ್ತಾ ಇಲ್ಲ ಹಾಗಾದ್ರೆ? ಸಚಿವರು ಹೋಗ್ಬೇಕಾಗಿತ್ತು, ಸ್ಥಳಕ್ಕೆ ಹೋಗ್ಬೇಕಾಗಿತ್ತು, ಅಲ್ಲಿ ರೈತರನ್ನ ಸ್ಪಂದಿಸುವಂತ ಕೆಲಸ ಆಗಬೇಕಾಗಿತ್ತು. ಸಕ್ಕರೆ ಸಚಿವರು ಎಲ್ಲಿ ಕಾಣಿಸ್ತಾ ಇಲ್ಲ? ಎಲ್ಲಿ ಮಾಯ ಆಗೋಗ್ಬಿಟ್ಟಿದ್ರಾ? ಆ ಅಥವಾ ಏನಾದ್ರೂ ಮಿಸ್ಟರ್ ಇಂಡಿಯಾ ಆಗೋಗ್ಬಿಟ್ಟಿದ್ದೀರಾ? ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಸಕ್ಕರೆ ಸಚಿವರು ಎಲ್ರಿ ಎಲ್ರಿ ಗಾಯಬಾಗಿದ್ದೀರಾ ಹಾಗಾದ್ರೆ? ನೋಡಿ, ಒಂದ್ ಕಡೆ ಚರ್ಚೆ ನಡೀತಾ ಇದೆ. ನೋಡಿ, ಕಬ್ಬಿನ ದರ ನಿಗದಿ ಸಾಧಕ ಬಾಧಕಗಳ ಬಗ್ಗೆ ಒಂದಿಷ್ಟು ಚರ್ಚೆ ನಡೀತಾ ಇರುವಂಥದ್ದು. ಕಬ್ಬಿನ ದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಬೇಕಾ ಬೇಡವಾ, ಹಿಂಗ್ ಮಾಡ್ಬೇಕಾ ಹಂಗ್ ಮಾಡ್ಬೇಕಾ, ಬರೀ ಸಾಧಕ ಬಾಧಕಗಳ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಹೋದ್ರೆ ಜನರ ಪರಿಸ್ಥಿತಿ ಏನು ಹಾಗಾದ್ರೆ? ನೀವು ಭ್ರಷ್ಟಾಚಾರ ಮಾಡುವಂಥ ಸಂದರ್ಭದಲ್ಲಿ ಸಾಧಕ ಬಾಧಕ ಏನಾದರೂ ಯೋಚನೆ ಮಾಡ್ತೀರಾ? ಯೋಚನೆ ಮಾಡಲ್ಲ. ಯಾಕೆ? ಅದರಲ್ಲಿ ಸಾಧಕ ಬಾಧಕ ಬರಲ್ಲ, ಬರೀ ಲಾಭ ಬರುತ್ತೆ. ಎಲ್ಲವೂ ಕೂಡ ಸಾಧಕ ಬರುತ್ತೆ, ಬಾಧಕ ಏನೂ ಬರಲ್ಲ ಅಲ್ಲಿ, ಎಲ್ಲವೂ ಕೂಡ ಆ ರೀತಿ ಇದ್ದಂಥ ಸಂದರ್ಭದಲ್ಲಿ ನೋಡಿ ಗಮನಿಸ್ತಾ ಹೋದ್ರೆ ಇಂಥ ಪರಿಸ್ಥಿತಿ ರೀ, ಇಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ರೈತರನ್ನ ಬೆಂಬಲಿಸುವಂಥ ಸರ್ಕಾರಗಳಿಲ್ಲ, ರೈತರ ಪರವಾಗಿ ನಿಲ್ಲುವಂಥ ಸರ್ಕಾರ ಇಲ್ಲ. ರೈತರಿಗೆ ನಿಜವಾಗ್ಲೂ ಕೂಡ ಗಮನಿಸ್ತಾ ಹೋದ್ರೆ ಅದು ಏನಾಗ್ತಾ ಇದೆಯೋ ಗೊತ್ತಿಲ್ಲ. ಆ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಎಸ್, ಈಗ ರೈತರು ಪ್ರತಿಭಟನೆ ನಡೆಸ್ತಾ ಇದ್ರು ಕೂಡ Belagavi ಜಿಲ್ಲೆಯಲ್ಲಿ ನಾಯಕರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಯಾಕೆ ಮೂಡ್ತಾ ಇದೆ ಅಂತಂದ್ರೆ ಯಾರೂ ಕೂಡ ಒಬ್ಬರೂ ಈ ಕಡೆ ತಲೆನೇ ಹಾಕ್ತಾ ಇಲ್ಲ. ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಆ ಭಾಗದ ನಾಯಕರಾಗಿರ್ಬೋದು, ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆರಾಮಾಗಿ ಬೆಂಗಳೂರಿನಲ್ಲಿ ಜೀವನ ಮಾಡಿಕೊಂಡು ಆರಾಮಾಗಿದ್ದಿದ್ದಾರೆ. ಇದೇ ಯಾವುದೋ ಒಂದು ಗ್ರಾಮ ಪಂಚಾಯತಿನೋ ನಗರಸಭೆಯೋ ಪಟ್ಟಣ ಪಂಚಾಯತಿಯೋ ಚುನಾವಣೆ ಇದ್ದಿದ್ರೆ ಅಲ್ಲೇ ಇರ್ತಿದ್ರು ಇಷ್ಟೊತ್ತಿಗೆ. ಆದ್ರೆ ಅಲ್ಲಿ ಮಾಡ್ತಾ ಇರುವಂಥದ್ದು ರೈತರ ಪ್ರತಿಭಟನೆ, ಸರ್ಕಾರದ ವಿರುದ್ಧ ಪ್ರತಿಭಟನೆ. ಅದಕ್ಕೋಸ್ಕರ ರೈತರ ಪ್ರತಿಭಟನೆ ನಡೆಸ್ತಾ ಇರೋದು ಅವರ ಗಮನಕ್ಕೆ ಬಂದ್ಬಿಟ್ಟಿದೆ. ಎಲ್ಲಿ ಹೋಗ್ಬಿಟ್ರೆ ಏನಾಗೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಅದಕ್ಕೋಸ್ಕರ Belagavi ಜಿಲ್ಲೆ ನಾಯಕರು ಸೈಲೆಂಟ್ ಆಗಿದ್ದಾರೆ. ಹಾಗಾದ್ರೆ ನೋಡಿ, ಜಿಲ್ಲೆಯಲ್ಲಿ ಇದ್ರೂ ಕೂಡ ಕಂಡು ಕಾಣದಂತೆ ಇರುವಂತಹ ಜನಪ್ರತಿನಿಧಿಗಳು ಅಲ್ಲೇ ಎಜೆಂಡಾ ಹೂಡಿದ್ದಾರೆ. ಮನೆ ಬಿಟ್ಟು ಹೊರಗಡೆ ಬರ್ತಾ ಇಲ್ಲ. ಎಲ್ಲಿ ಮನೆ ಬಿಟ್ಟು ಹೊರಗಡೆ ಬಂದ್ರೆ ಎಲ್ಲಿ ಹಸಿರು ಸೇನೆ, ಈ ಹಸಿರು ಕ್ರಾಂತಿ, ಒಂದು ಕಡೆ ರೈತರು ಎಲ್ಲಿ ಏನ್ ಅಂದ್ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಈ ಬೇರೆ ಬೇರೆ ವಿಚಾರಕ್ಕೆ ಸಂದರ್ಭ ಸಂದರ್ಭದಲ್ಲಿ ನೀವು ಓಡಾಡುವಂತ, ನೀವು ಉತ್ಸಾಹ ತೋರಿಸುವಂಥದ್ದು, ಈ ಚುನಾವಣೆ ಸಂದರ್ಭದಲ್ಲಿ ತೋರಿಸುವಂಥದ್ದು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ತೋರಿಸುವಂತ ಆ ಪ್ರೀತಿ, ಆ ವಾತ್ಸಲ್ಯ, ಆ ಉತ್ಸಾಹವನ್ನ ಈ ಪ್ರತಿಭಟನೆಯಲ್ಲೂ ಕೂಡ ತೋರಿಸ್ಬೇಕಾಗಿತ್ತು. ತೋರ್ಸಲ್ಲ. ಯಾಕೆ? ಅದು ಪ್ರತಿಷ್ಠೆ ಆಗಿತ್ತು, ಇದು ಪ್ರತಿಷ್ಠೆ ಅಲ್ಲ, ಇಲ್ಲಿ ಮರ್ಯಾದೆ ಕಳೆಯುವಂತ ಕೆಲಸ. ಸೊ ಅದಕ್ಕೋಸ್ಕರ ಹಾಗಾಗಿ Belagavi ಜಿಲ್ಲೆಯಲ್ಲಿ ಎಷ್ಟು ಜನ ನಾಯಕರಿದ್ದಾರೆ, ಎಷ್ಟು ಜನ ಸಚಿವರಿದ್ದಾರೆ, ಎಲ್ಲಿದ್ದಾರೆ? ಹಾಗಾದ್ರೆ ಯಾಕೆ ಒಬ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ? ಇಂಥ ಪರಿಸ್ಥಿತಿನ ಅಥವಾ ನಿಮ್ಮ ಸರ್ಕಾರ ಏನಾದ್ರೂ ಹೇಳ್ಬಿಟ್ಟಿದ್ಯಾ, ಹೋಗ್ಬೇಡಿ, ರೈತರ ಬಳಿ ಹೋಗೋಕ್ ಹೋಗ್ಬೇಡಿ, ನಾವೇನು ಒಂದು ನಿರ್ಧಾರ ತಗೋವರೆಗೂ ಕೂಡ ಹೋಗ್ಬೇಡಿ ಅಂತ ಹೇಳ್ಬಿಟ್ಟಿದ್ದಾರ? ಹಾಗಾದ್ರೆ ಅದಕ್ಕೋಸ್ಕರ ಯಾವ ಸಚಿವರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ವಾ? ಯಾಕೆ Belagavi ಜಿಲ್ಲೆಯ ವಿಪಕ್ಷ ಆಡಳಿತ ಪಕ್ಷದ ನಾಯಕರೆಲ್ಲರೂ ಕೂಡ ಗಪ್ಚುಪ್ ಆಗ್ಬಿಟ್ಟಿದ್ದಾರೆ. ಕೇಂದ್ರದಿಂದ ರಾಜ್ಯದಿಂದ ಎಲ್ಲಾ ನಾಯಕರು ಮಾತಾಡ್ತಾ ಇದ್ರಲ್ಲ. ಎರಡು ಸಕ್ಕರೆ ಕಾರ್ಖಾನೆ ಹೊಂದಿರುವಂತಹ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಯಾಕೆ ಸೈಲೆಂಟ್ ಆಗಿದ್ದೀರಾ? ರೈತರ ಪ್ರತಿಭಟನೆ ನಡೆಸ್ತಾ ಇದ್ರು ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾಕೆ ಸೈಲೆಂಟ್ ಆಗಿದ್ದೀರಾ? ಹಾಗಾದ್ರೆ ಹೋಗ್ತಾ ಇಲ್ವಾ? ಅಥವಾ ಸಿಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು ಏನಾದ್ರೂ ಹೇಳಿದಾರಾ, ಹೋಗಕ್ ಹೋಗ್ಬೇಡಿ, ಹೋಗಿದ್ರೆ ಮತ್ತೆ ಸುಮ್ಮನೆ ಸಮಸ್ಯೆ ಆಗುತ್ತೆ, ನೀವೊಂದು ಮಾತಾಡೋದು ಅವರೊಂದು ಮಾತಾಡೋದು, ಅವರೊಂದು ಬೇಡಿಕೆಗಳನ್ನ ಈಡೇರಿಸುವಂಥದ್ದು, ಎಲ್ಲಿ ಹೋಗ್ಬಿಟ್ರೆ ಏನಾದ್ರೂ ಸಮಸ್ಯೆಗಳಿಗೆ ಸಿಕ್ಕಾಕೊಂಡ್ಬಿಡ್ತಾರಾ? ಅಲ್ಲ ರೀ, ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆ ಸಂದರ್ಭದಲ್ಲಿ ತೋರಿಸ್ತಾರೆ. ಯಾಕೆ ಅಂತಂದ್ರೆ ಈಗ ಗೊತ್ತಾಗ್ತಾ ಇದೆ ಯಾವ ರಾಜಕಾರಣಿ ಬಣ ಯಾವ ರೀತಿಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ರೂಪಗಳನ್ನ, ಬೇರೆ ಬೇರೆ ಮುಖವಾಡಗಳನ್ನ ಬಿಚ್ಚಿರುವಂತ ಕೆಲಸ ಆಗ್ತಾ ಇದೆ. ಇಲ್ಲಿ ರೈತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ಥಳಕ್ಕೆ ಹೋಗಿ ಮೊದಲನೇ ದಿನಾನೇ ಹೋಗ್ಬಹುದಾಗಿತ್ತು. ಆದ್ರೆ ಇವತ್ತು ಎಂಟನೇ ದಿನ ಕಾಲಿಟ್ಟಿದ್ದಾರೆ, ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಹೇಳಿ? ಸಕ್ಕರೆ ಕಾರ್ಖಾನೆಗಳು ಎಲ್ಲವೂ ಕೂಡ ಅವ್ರದೇ ಅಲ್ವಾ?
ಸಕ್ಕರೆ ಕಾರ್ಖಾನೆಗಳು ಅವ್ರದ್ದೇ ಅಲ್ವಾ ಎಲ್ಲ? ಎಲ್ಲಿ ಹೋಗ್ಬಿಟ್ರೆ ಮತ್ತೆ ಆರಂಭ ಮಾಡಬೇಕಾಗುತ್ತೆ, ನಾವೇ ಜಾಸ್ತಿ ಮಾಡಬೇಕಾಗುತ್ತೆ. ಮೂರುವರೆ ಸಾವಿರ ಮಾಡಿದ್ರೆ ನಮಗೇನೂ ಕೂಡ ಉಳಿಯೋದಿಲ್ಲ. ನಮ್ಮ ತಾತ ಮುತ್ತಾತಗಳಿಂದ ಎಲ್ಲರೂ ಕೂಡ ಕೂಡಿಟ್ಟಿರುವಂಥ ಹಣ ಎಲ್ಲ ಹೋಗ್ಬಿಡುತ್ತಾ? ಹಾಗಾದ್ರೆ ಇಡೀ ನಿಮ್ಮ ಕುಟುಂಬ ಮೂರ್ ಮೂರು ನಾಲ್ಕು ನಾಲ್ಕು ತಲೆಮಾರುಗಳು ತಿನ್ನುವಷ್ಟು ಹಣ ಮಾಡಿದ್ರಲ್ಲ ಸ್ವಾಮಿ. ಆ ಆ ಹಣಗಳನ್ನು ಮಾಡಿದಿರಲ್ಲ, ಕೋಟ್ಯಾಂತರ ರೂಪಾಯಿ ಹಣಗಳನ್ನು ಮಾಡಿದಿರಲ್ಲ. ಯಾರೂ ಕೂಡ ರಾಜಕಾರಣಿಗಳು ಒಂದ್ ರೂಪಾಯಿಯೂ ಕೂಡ ಭ್ರಷ್ಟಾಚಾರ ಮಾಡಿಲ್ವಾ? ಹಾಗಾದ್ರೆ ಎಲ್ಲೂ ಕೂಡ ಆಸ್ತಿನೇ ಮಾಡಿಲ್ವಾ? ಮಧ್ಯಮ ವರ್ಗದವರು ರೈತರು ಒಂದಿಷ್ಟು ಆಸ್ತಿ ಮಾಡ್ತಾರೆ ಅಂತಂದಾಗ, ಒಂದಿಷ್ಟು ಏನಾದರೂ ಒಂದಿಷ್ಟು ಬೆಳೀತಾ ಇದ್ದಾರೆ ಅಂತಂದಾಗ ತುಳಿಯುವಂತ ಜನ ಇದ್ದಾರೆ. ಇಂಥ ಪರಿಸ್ಥಿತಿ ಎಸ್ ಗಮನಿಸ್ತಾ ಇದ್ದೀವಿ. ಇಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ನೋಡಿ. ಒಂದ್ ಕಡೆ ಸವದಿ ಅವರಾಗಿರ್ಬೋದು, ರಮೇಶ್ ಕತ್ತಿ, ಪ್ರಭಾಕರ್ ಕೋರೆ, ಜಾರಕಿಹೊಳಿ ಬ್ರದರ್ಸ್, ಲಕ್ಷ್ಮಿ ಹೆಬ್ಬಾಳ್ಕರ್, ಜೊಲ್ಲೆ ಸೇರಿದಂತೆ ಘಟಾನುಘಟಿ ನಾಯಕರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಘಟಾನುಘಟಿ ನಾಯಕರು ಒಬ್ಬರು ಕೂಡ ಕಾಣಿಸ್ತಾ ಇಲ್ಲ ನೋಡಿ. ಜಿಲ್ಲೆಯಲ್ಲಿ ನಡೆಸುವಂತ ಒಂದು ಸಣ್ಣ ಬ್ಯಾಂಕ್ ಚುನಾವಣೆಗೆ ಒಂದಾಗುವಂತ ನಾಯಕರು ಎಲ್ಲರೂ ಕೂಡ ಒಂದಾಗ್ತಾ ಇದ್ರು. ಅದೇನ್ ಆರ್ಭಟ, ಏನ್ ಕತೆ? ರೈತರ ವಿಚಾರದಲ್ಲಿ Belagavi ಜಿಲ್ಲೆಯ ಜನಪ್ರತಿನಿಧಿಗಳು ಯಾಕ್ರೆ ಕೇರಿಲ್ಲ? ಇದೇ ಮೊನ್ನೆ ಚುನಾವಣೆ ನಡೀತಲ್ಲ, ಎಲ್ಲ ಪ್ರತಿಷ್ಠೆ ನಮ್ಮ ಪ್ಯಾನಲ್ ಗೆಲ್ಲಬೇಕು, ನಮ್ಮ ಪ್ಯಾನಲ್ ಗೆಲ್ಲಬೇಕು ಅಂತ ಓಡಾಡ್ತಾ ಇದ್ರಲ್ಲ. ನಮ್ಮ ಪ್ಯಾನಲ್ನಿಂದಾನೇ ನಿರ್ದೇಶಕರಾಗಬೇಕು, ನಮ್ಮ ಪ್ಯಾನಲ್ನಿಂದಾನೇ ಅಧ್ಯಕ್ಷರಾಗಬೇಕು ಅಂತ ಓಡಾಡ್ತಾ ಇದ್ದಂಥ ರೈತರು ಒಂದು ಕಡೆ ಈ ರೈತರ ಪ್ರತಿಭಟನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಎಲ್ಲಿದ್ದಾರೆ ಸ್ವಾಮಿ? ಹಾಗಾದ್ರೆ ಮುಖದರ್ಶನ ಆಗ್ತಾ ಇದೆಯಾ? ಒಬ್ಬರಾದ್ರೂ ನಾಯಕರು ತೋರಿಸ್ತಾ ಇದ್ದಾರಾ ತಮ್ಮ ಮುಖವನ್ನ ಬಂದು? ಏನಾಗ್ತಾ ಇದೆ, ರೈತರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನ್ ಕತೆ ಅಂತ? ನೋವೇ, ಟೆನ್ಷನ್ನೇ ಇಲ್ಲ ಅವರಿಗೆ. ಇದೇ ಒಂದಿಷ್ಟು ಬ್ಯಾಂಕ್ ಚುನಾವಣೆ ಬರಲಿ, D C C bank Jarkiholi ಅವರ ಕುಟುಂಬಕ್ಕೆ ಒಂದು ಕಡೆ ಮತ್ತೆ ಒಲಿದು ಬಂದ ಭಾಗ್ಯ, ಹಂಗೆ ಹಿಂಗೆ ಇವೆಲ್ಲವೂ ಕೂಡ ಕೇಳಿಸಿಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ರೈತರು ಪ್ರತಿಭಟನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಅವ್ರು ಮಾಡುವಂಥ ಆರೋಪಗಳು, ಅವರು ಹಾಕುವಂಥ ಒಂದಿಷ್ಟು ಆಕ್ರೋಶ ಅದ್ಯಾವುದೂ ಕೂಡ ನಿಮ್ಮ ಗಮನಕ್ಕೆ ಬರಲ್ಲ. ಯಾಕೆ? ಅವಶ್ಯಕತೆ ಇಲ್ಲ. ರೈತರನ್ನ, ವೋಟರ್ಸ್ಗಳನ್ನ ಯಾವಾಗ ಯೂಸ್ ಮಾಡಬೇಕು ಅಂತ ಬಹಳ ಚೆನ್ನಾಗಿ ಗೊತ್ತಿದೆ ರಾಜಕಾರಣಿಗಳಿಗೆ. ಅದಕ್ಕೆ ಹೇಳೋದು ರಾಜಕಾರಣಿಗಳು ವೈಟ್ ಕಾಲರ್ ರೌಡಿಗಳಿದ್ದಂಗೆ ಅಂತ. ವೈಟ್ ಕಾಲರ್ ರೌಡಿಗಳು ಇದ್ದಂಗೆ, ಯಾವುದೂ ಕೂಡ ಅವ್ರು ಕಾಣಿಸಲ್ಲ, ಎಲ್ಲವೂ ಕೂಡ ವೈಟ್ ಆಗಿರುತ್ತೆ, ಆ ರೀತಿಯಾಗಿರ್ತಾರೆ. ಎಲ್ಲರೂ ಕೂಡ ಹಂಗೆ ರೀ, ಎಲ್ಲರೂ ಕೂಡ ಹಂಗೆ. ಇಲ್ಲಿ ರಾಜಕಾರಣಿಗಳು ಅಂತಂದ್ರೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಸಣ್ಣ ಸಣ್ಣ ಚುನಾವಣೆಗಳಲ್ಲಿ ಏನೇ ಒಂದು ಬಂದಂಥ ಸಂದರ್ಭದಲ್ಲಿ ನಾನು ಮುಂದೆ ನಾನು ಮುಂದೆ ಕ್ರೆಡಿಟ್ ತೆಗೆದುಕೊಂಡೋಕೆ ಓಡಾಡ್ತಾರೆ. ಇದೇ ರೈತರ ಪ್ರತಿಭಟನೆಯಲ್ಲಿ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಓಡಾಡ್ಲಿ, ಹಾಗಾದ್ರೆ ನಾನೇ ಮೂರುವರೆ ಸಾವಿರ ಮಾಡಿಸಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕೆ ಅವರನ್ನ ಸಪೋರ್ಟ್ ಮಾಡಲ್ಲ? ಯಾಕೆ ಮಾಧ್ಯಮದವರು ಎಲ್ಲರೂ ಕೂಡ ಸಪೋರ್ಟ್ ಮಾಡಲ್ಲ ಅವರನ್ನ? ಯಾಕೆ ಅವರನ್ನ ರೈತರು ಸಪೋರ್ಟ್ ಮಾಡಲ್ಲ? ಯಾಕೆ ಮುಂದಿನ ಸಾರಿಯೂ ಕೂಡ ಚುನಾವಣೆಯಲ್ಲಿ ಅವರು ಗೆದ್ದು ಬರಲ್ಲ? ಯಾರೂ ಕೂಡ ಮಾಡೋಲ್ಲ. ಅವರಿಗೆ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಕೈಕಾಲು ಹಿಡಿತಾರೆ, ಅವಶ್ಯಕತೆ ಇಲ್ಲಾರ್ದಂಥ ಸಂದರ್ಭದಲ್ಲಿ ಅದೇ ಕಾಲಿಂದ ಒದ್ದು ಬಿಡ್ತಾರೆ. ಹಂಗಾಗೋಗ್ಬಿಟ್ಟಿದೆ. ಈಗ ಒಂದಿಷ್ಟು ಬಿಜೆಪಿ ನಾಯಕರು ಹೋಗ್ತಾ ಇದ್ದಾರೆ, ಒಂದಿಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವರು ಕೂಡ ಬರ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಿಮ್ಮದೇ ನಾಯಕರಲ್ವಾ ಕೇಂದ್ರದಲ್ಲಿ ಇರುವಂಥವ್ರು, ಅವರಿಗೆ ಒಂದು ಸ್ವಲ್ಪ ಹೇಳಿ. ಕೇಂದ್ರಕ್ಕೂ ಕೂಡ ಸಂಬಂಧಪಟ್ಟಿರುವಂಥದ್ದು, ಕೇವಲ ಇದು ರಾಜ್ಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಕೇಂದ್ರಕ್ಕೂ ಕೂಡ ಸಂಬಂಧಪಟ್ಟಿದ್ದಲ್ವಾ? ಅವರು ಕೂಡ ಕೇಳಿ ಅವರು ಒಂದು ಸ್ವಲ್ಪ. ನಿಮ್ಮ ನಾಯಕರು, ನಮ್ಮ ಎಂ ಪಿಗಳು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ರಾಜ್ಯಸಭೆಗೆ ಕಳಿಸಿದಂಥ ಸಂದರ್ಭದಲ್ಲಿ, ಮೇಲ್ಮನವಿಗೆ ಒಂದಿಷ್ಟು ಮೇಲ್ಮನೆಗೆ ಕಳಿಸಿದಂಥ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಏನೂ ಕೂಡ ಕೆಲಸ ಇಲ್ಲ, ಬರೀ ಬಾಯಿ ಮಾತುಗಳು ಅವ್ರದ್ದು. ಹಂಗ್ ಮಾಡೋದು, ಹಿಂಗ್ ಮಾಡೋದು, ಹಂಗ್ ಮಾಡ್ತಾ ಇದ್ದೀವಿ, ಭರವಸೆಗಳನ್ನ ಕೊಟ್ಟು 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 ಹಿಂಗಾಗೋಗ್ಬಿಟ್ಟಿದೆ ಕತೆ. ಇದೇ ರಾಜಕಾರಣಿಗಳ ಹಣೆ ಬರ. ಎಸ್ಸೇನು ಎಂಟನೇ ದಿನಕ್ಕೆ ಕಾಲಿಟ್ಟಂತ ಕಬ್ಬು ಬೆಳೆಗಾರರ ಪ್ರೊಟೆಸ್ಟ್, ರೈತರ ಪ್ರತಿಭಟನೆಗೆ ಬೆಂಬಲಿಸಿದಂತ ಬಸವ ಜಯ ಮೃತ್ಯುಂಜಯ ಶ್ರೀಗಳು, ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ರಾಜಕಾರಣಿಗಳಿಗೆ ಏನಾಗಿದೆ ಗೊತ್ತಿಲ್ಲ ನೋಡಿ. ಒಂದು ಕಡೆ ಕಾವಿನೂ ಕೂಡ ಸಾಥ್ ಕೊಡ್ತಾ ಇದೆ, ಆದ್ರೆ ಇಲ್ಲಿ ವೈಟ್ ಬಟ್ಟೆ ಮಾತ್ರ ಸಾಥ್ ಕೊಡ್ತಾ ಇಲ್ಲ ಇಲ್ಲಿ ಒಂದು ರೀತಿಯಾಗಿ. ಎಂಟನೇ ದಿನಕ್ಕೆ ಕಾಲಿಟ್ಟಿರುವಂತಹ ಕಬ್ಬು ಬೆಳೆಗಾರರ ಪ್ರೊಟೆಸ್ಟ್, ರೈತರ ಪ್ರತಿಭಟನೆಗೆ ಬೆಂಬಲಿಸಿರುವಂತಹ ಬಸವ ಜಯ ಮೃತ್ಯುಂಜಯ ಶ್ರೀಗಳು. Belagavi ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ರೈತರ ಹೋರಾಟ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆಗೆ ಒಂದಿಷ್ಟು ನೀಡುವಂತೆ ಆಗ್ರಹ. ಗಮನಿಸ್ತಾ ಹೋದಾಗ ನೋಡಿ, ಬೆಳೆಗಾರರ ಪ್ರೊಟೆಸ್ಟ್ ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಜೈ ಮೃತ್ಯುಂಜಯ ಶ್ರೀಗಳು ಕೂಡ ಸಪೋರ್ಟ್ ಅನ್ನ ಮಾಡಿದ್ದಾರೆ, ಬೆಂಬಲವನ್ನ ಸೂಚಿಸಿದ್ದಾರೆ. ನಮ್ಮವರು ಇವರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ರೈತರು ಹೋರಾಟ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದಾಗ ಸಾಕಷ್ಟು ಜನ ಬೆಂಬಲ ಸೂಚಿಸ್ತಾ ಇದ್ದಾರೆ. ಸಾಕಷ್ಟು ಜನ, ಒಬ್ಬರಲ್ಲ ಇಬ್ಬರಲ್ಲ, ಇಡೀ ರೈತರ ಕುಟುಂಬಗಳು ಕೂಡ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಇದೀಗ ಸ್ವಾಮೀಜಿಗಳು ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ. ರೈತರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು, ರೈತರ ಬೆನ್ನೆಲುಬಾಗಿ ನಿಲ್ಲಬೇಕು. ಜೈ ಮೃತ್ಯುಂಜಯ ಶ್ರೀಗಳು ಇವರ ಹೋರಾಟ ನೋಡ್ತಾ ಹೋದಾಗ, ಅವರ ಇತಿಹಾಸ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಸಾಕಷ್ಟು ಹೋರಾಟವನ್ನ ಮಾಡಿದ್ದಾರೆ. ಆ ಹೋರಾಟಕ್ಕೆ ಒಂದಿಷ್ಟು ನ್ಯಾಯ ದೊರಕಿಸಿಕೊಡುವಂತಹ ಹೋರಾಟವನ್ನ ಮಾಡಿದ್ದಾರೆ. ಆದರೆ ಸರ್ಕಾರ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಮಾಡುತ್ತಾರೆ, ಕ್ಯಾಬಿನೆಟ್ ಮೀಟಿಂಗ್ ಮಾಡುತ್ತೆ, ರೈತರಿಗೆ ಸಿಹಿ ಕೊಡಬೇಕಾ ಕಹಿ ಕೊಡಬೇಕಾ ಅನ್ನುವಂಥದ್ದು ಅವರ ಕೈಯಲ್ಲಿ. ಅದಾದ ನಂತರ ಕೇಂದ್ರದ ಕೈಯಲ್ಲಿ. ಕೇಂದ್ರವೂ ಕೂಡ ನೋಡಿ ರೈತರ ಮೇಲೆ ಎಷ್ಟು ದಾರುಣ್ಯವಾಗಿ ನಿಜವಾಗ್ಲೂ ಕೂಡ ಕೇಂದ್ರ ಸರ್ಕಾರ ಹಸ್ತಕ್ಷೇಪವನ್ನೇ ಮಾಡ್ತಾ ಇಲ್ಲ. ಇದರಲ್ಲಿ ರೈತರು ಒಂದಿಷ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಾವು ಕೂಡ ಬೇಳೆ ಬೆಳೆಸ್ಕೊಂಡ್ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಜ್ಯದಲ್ಲಿರುವಂಥ ಬಿಜೆಪಿ ನಾಯಕರು, ಕೇಂದ್ರಕ್ಕೆ ಸಂಬಂಧಪಟ್ಟಿರುವಂಥ ನಾಯಕರು, ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಒಗ್ಗಟ್ಟಾಗಿ ರೈತರಿಗೆ ಸರಿಯಾದಂಥ ಬೆಂಬಲ ಬೆಲವನ್ನು ಕೊಡಬೇಕು ಅನ್ನುವಂಥದ್ದು ಅವರ ಕಾಳಜಿ ಇಲ್ಲ ರೀ.
ಅವರಿಗೂ ಕೂಡ ಕಾಳಜಿ ಇಲ್ಲ. ಯಾಕೆ ಹೇಳಿ? ಅವರಿಗೆ ಅವಶ್ಯಕತೆ ಇಲ್ಲಲ್ಲ. ಅವಶ್ಯಕತೆ ಇದ್ದಿದ್ರೆ ಅಥವಾ ಇವರ ಮನೇನೋ ಯಾವುದೋ ಒಂದು ಫ್ಲಾಟೋ ಏನೋ ಒಂದು ಮನೆ ತಗೋಬೇಕಾಗಿದ್ರೆ ಹೋಗಿ ಹೋಗಿ ಇಪ್ಪತ್ತೆಂಟು ಸಾರಿ ಒಂದಿಷ್ಟು ಮನವಿಗಳನ್ನ ಕೊಟ್ಟು ಬರ್ತಾರೆ. ಆದರೆ ರೈತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರಿಗೆ ಸರಿಯಾದಂಥ ಬೆಂಬಲ ಬೆಲೆವನ್ನ ಕೊಡಬೇಕು ಅಂತಂದಾಗ ರೈತರು ಬೆಳೆದಿರುವಂತಹ ಬೆಳೆಗೆ ಕಬ್ಬಿಗೆ ಒಂದಿಷ್ಟು ಸರಿಯಾದಂಥ ನಿಗದಿಯಾದಾಗಿರುವಂಥ ದರವನ್ನ ಕೊಡಬೇಕು ಅಂತಂದಾಗ ಅದಕ್ಕೆ ಯೋಚನೆ ಮಾಡ್ತಾರೆ. ಇಪ್ಪತ್ತೆಂಟು ಸಾರಿ ಯೋಚನೆ ಮಾಡ್ತಾರೆ, ಕೊಡ್ಬೇಕಾ ಬೇಡವಾ, ಹೋಗ್ಬೇಕಾ ಬೇಡವಾ, ಹಿಂಗ ಮಾಡ್ಬೇಕಾ ಹಂಗ ಮಾಡ್ಬೇಕಾ ಅಂತ. ಈ ರೀತಿಯಾದಂಥ ಪರಿಸ್ಥಿತಿ. ಇನ್ನು ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಕಬ್ಬು ಬೆಳೆಗಾರರ ಆಕ್ರೋಶ ಇದೀಗ ಮುಗುಲು ಮುಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಕಾತರ್ಕಿಯಲ್ಲಿ ರಸ್ತೆ ತಡೆದು ಒಂದ್ ಕಡೆ ಅನ್ನದಾತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾತರ್ಕಿಯಲ್ಲಿ ರಸ್ತೆ ತಡೆದು ಅನ್ನದಾತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕಾತರ್ಕಿಯಲ್ಲಿ ಪ್ರೊಟೆಸ್ಟ್ ಇದು. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಬಂದ್ ಮಾಡಿ ರಸ್ತೆಯಲ್ಲೇ ಅಡಿಗೆ ಮಾಡಿ ರೈತರು ಉಣ್ಣುವಂತ ಕೆಲಸ ಆಗ್ತಾ ಇದೆ. ರೈತರು ಅಲ್ಲೇ ರಸ್ತೆ ಮಧ್ಯದಲ್ಲೇ ಅಡಿಗೆ ಮಾಡುವ ಮೂಲಕ ಈ ರೀತಿಯಾದಂತಹ ಆಕ್ರೋಶ ಇದು. ಆಕ್ರೋಶ ಹೊರ ಹಾಕಿ ಪ್ರತಿಭಟನಾಕಾರರು ಕಲಾದಗಿ, ಮುಧೋಳ್, ಜಮಖಂಡಿ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ಪ್ರಮುಖವಾಗಿ ನೋಡಿ, ಗಮನಿಸ್ತಾ ಇದ್ದೀರಾ, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕಾತರ್ಕಿಯಲ್ಲಿ ನಡೀತಾ ಇರುವಂತಹ ಈ ಪ್ರೊಟೆಸ್ಟ್ ಇದು. ಈ ಈಗ ಹೆದ್ದಾರಿ ಬಂದ್ ಮಾಡಿಬಿಟ್ಟಿದ್ದಾರೆ. ಒಂದು ಕಡೆ ಹೆದ್ದಾರಿಗಳನ್ನ ಬಂದ್ ಮಾಡುವ ಮೂಲಕ ಕಲಾದಗಿ, ಮುಧೋಳ, ಜಮಖಂಡಿ ರಸ್ತೆಯನ್ನ ಬಂದ್ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ, ರೈತರು ಒಂದು ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಾಕಿರುವಂತ ಒಂದು ಹೆಗಲ ಮೇಲೆ ಹಸಿರು ಶಾಲು, ಏನು ಬೇಕಾದ್ರೂ ಕೂಡ ಮಾಡಬಹುದು. ಮುಂದಿನ ದಿನಗಳಲ್ಲಿ ಕರ್ನಾಟಕ ಒಂದು ಕಡೆ ತಿರುಗಿ ನೋಡುವ ಹಾಗೆ ಒಂದು ಕಡೆ ಪ್ರತಿಭಟನೆ ಮಾಡಬಹುದು. ಕಾತರ್ಕಿಯಲ್ಲಿ ಅನ್ನದಾತರ ಪ್ರತಿಭಟನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ನಿಜವಾಗ್ಲೂ ನೋಡಿ ರಸ್ತೆ ಮಧ್ಯದಲ್ಲೇ ಕೂತ್ಕೊಂಡು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕಬ್ಬನ್ನ ಬೆಳೆದಂತ ಹೋರಾಟಗಾರರು, ಕಬ್ಬನ್ನ ಬೆಳೆದಂತ ಅನ್ನದಾತರು. ಅವರೆಲ್ಲರೂ ಕೂಡ ಸಾಕಷ್ಟು ಸಾಲ ಸೂಲ ಮಾಡಿ ಅನ್ನದಾತರು ಒಂದಿಷ್ಟು ಕಬ್ಬನ್ನ ಬೆಳೆದಿರ್ತಾರೆ. ಏನೋ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇರೋದಿಲ್ಲ ರೀ ರೈತರ ಹತ್ರ. ಹಾಕಿರುವಂತ ಜಿ ಎಸ್ ಟಿಗಳು ನೋಡ್ತಾ ಹೋದಾಗ, ಈ ಯೂರಿಯಾ ಡಿ ಎ ಪಿ ಮೇಲೆ ಹಾಕಿರುವಂತ ಒಂದಿಷ್ಟು ಔಷಧಿಗಳ ಮೇಲೆ ಜಿ ಎಸ್ ಟಿಗಳನ್ನು ನೋಡ್ತಾ ಹೋದಾಗ ಅನ್ನದಾತವು ಕೂಡ ತಮ್ಮ ಜಮೀನಿಗೆ ಈ ಕೀಳ ಈ ಏನಂತಾರಲ್ಲ, ಈ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ ಅನ್ನದಾತರು ಎಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಂತಂದ್ರೆ ಕೇಳಕ್ಕಾಗ್ತಾ ಇಲ್ಲ. ಕಾತರಿಕೆಯಲ್ಲಿ ಅನ್ನದಾತನ ಪ್ರತಿಭಟನೆ ಅಂತಾನೆ ಹೇಳ್ಬೋದು. ಕಬ್ಬಿನ ಬೆಲೆ ನಿಗದಿಗಾಗಿ ಒಂದ್ ಕಡೆ ಪ್ರತಿಭಟನೆ ಆರಂಭ ಆಗಿದೆ. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಇಡೀ ರಾಜ್ಯಾದ್ಯಂತ ರೈತರು ಸಿಡಿದೆದ್ದಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ವಿಜಯಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಜಮಖಂಡಿ ಆಗಿರ್ಬೋದು, ಕಾತರ್ಕಿ ಆಗಿರ್ಬೋದು, Belagavi ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ರೈತರು ಗರಂ ಆಗಿದ್ದಾರೆ. ಪ್ರಮುಖವಾಗಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದಾರೆ. ಅಲ್ಲೇ ರಸ್ತೆಯಲ್ಲಿ ಅಡುಗೆ ಮಾಡುವ ಮೂಲಕ ಉಣ್ಣುವಂತ ಕೆಲಸ ಆಗ್ತಾ ಇದೆ. ಇದು ನೋಡಿ, ಈಗ ಎಂಟನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಹೋರಾಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಗೃಹ